ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ star of Lakshmeshwar news. ನಾನು ಮೆಹಬೂಬ್. ಕಳಸ ಗ್ರಾಮದಲ್ಲಿ ಮದುವೆಗೆ ಸಿದ್ಧತೆ ಮಾಡಿಕೊಂಡಿದ್ದ ಎಂಟು ತೊಲೆ ಬಂಗಾರ ಹಾಗೂ ಐವತ್ತು ಸಾವಿರ ರೂಪಾಯಿ ನಗದು ದೋಚಿ ಪರಾರಿಯಾದ ಕಳ್ಳರು. ಕುಂದಗೋಳ ತಾಲೂಕು ಕಳಸ ಗ್ರಾಮದಲ್ಲಿ ಬರುವ ಒಂದನೇ ವಾರ್ಡಿನ ಮೀರಾನವರ್ ಓಣಿಯಲ್ಲಿ ಅಮಿನಾಬಿ ಮೋದಿನ್ ಸಾಬ್ ಗೋಜನೂರು ಎಂಬುವವರು ತಮ್ಮ ಮಗಳ ಮದುವೆಗೆ ಎಂದು ಎಂಟು ತೊಲೆ ಬಂಗಾರ ಹಾಗೂ ಐವತ್ತು ಸಾವಿರ ರೂಪಾಯಿಗಳು ಮನೆಯಲ್ಲಿ ತೆಗೆದಿಟ್ಟಿದ್ರು. ಮನೆಯಲ್ಲಿ ಯಾರೂ ಇಲ್ಲದ ಸಮಯದಲ್ಲಿ ಮುಂದಿನ ಬಾಗಿಲನ್ನು ಮುರಿದು ಕಳ್ಳರು ಮನೆಯಲ್ಲಿದ್ದ ಟ್ರಿಜೋರಿಯನ್ನು ಮುರಿದು ಹಣ ಮತ್ತು ಒಡವೆಗಳನ್ನು ದೋಚಿಕೊಂಡು ಪರಾರಿಯಾಗಿದ್ದಾರೆ.
ಯಾವ ಊರಿಗೆ ಹೋಗಿದ್ರಿ?
ಎಂಟು ದಿನ ಆಗಿಂದ ಸಂಶಿಗೆ ಹೋಗಿದ್ವಿ ರೀ. ಅವರು ಎಂಟು ದಿನ ಹೋಗಿಂದನೂ ಒಂಬತ್ತು ಎಂಟು ದಿನಾನು ಇಲ್ಲೇ ಅದಾನ ರೀ ಅವ. ಒಂಬತ್ತು ದಿನ ಇನ್ನು ಮನೆ ಇವತ್ತು ಮನಿಂದ ಮಾಡಿಸ್ಕೊಂಡು ಸಂಜೆ ಮುಂದೆ ಬರೋ ಮಟ ಅಂದ್ರೆ ಅಲ್ಲಿ ಮೊನ್ನೆ ರಾತ್ರಿ ಅಷ್ಟು ಮಾಡ್ಯಾರ ರೀ ಅವರು. ಬಂಗಾರ ಹುಡುಗಿ ಸ ಲಗ್ನ ಐತೆ ಅಂಥೇಳಿ ಎಲ್ಲ ಬಂಗಾರ ತೊಗೊಂಡು ಇಟ್ಟಿದ್ದೀವಿ ರೀ ನಾವು. ಹೆಣ್ಮಕ್ಳು ದುಡಿದು ಇದು ಮಾಡಿ ಚುಟ ಕಟ್ಟಿ ನಾವು ಹೆಣ್ಮಕ್ಳು ತೊಗೊಂಡು ದುಡಿದು ಇಟ್ಟಿದ್ದೀವಿ ರೀ.
ಹೌದು ರೀ. ಹ್ಞೂ.
ನಮ್ಮ ಮನೆಯವರು ತೀರ್ಕೊಂಡು ಎರಡು ವರ್ಷ ಆತು ರೀ. ನಮ್ಮ ಯಾ ನಾಲ್ಕು ಹೆಣ್ಮಕ್ಳು ಲಗ್ನ ಮಾಡೇವ್ರಿ ನಾವು.
ಈಗ ಅಮೌಂಟ್ ಎಷ್ಟು ಹೋಗೈತೆ?
ನಮ್ದು ಐವತ್ತು ಸಾವಿರ ರೂಪಾಯಿ ಅಮೌಂಟ್ ಹೋಗೈತ್ರಿ, ಎಂಟು ತೊಲಿ ಬಂಗಾರ ಹೋಗೈತ್ರಿ.
ಹೌದು ರೀ.
ನಮ್ಮ ಮಗಳ ಮಗನಿಗೆ ಬಂದಿದ್ಲು ರೀ, ಆಕಿನೂ ಮನ್ಯಾಗ ಬಂಗಾರ ಇಟ್ಟು ಹೋಗಿಲ್ರಿ. ಆಕಿ ಬಂಗಾರ ಸೀರೆ ತಳಗಿಟ್ಟಿದ್ರಿ, ಅದು ತ ಬಂಗಾರ ಐತ್ರಿ.
ಹ್ಞೂ, ಹೌದು.
ನಮ್ಮ ಹುಡುಗಿದು ಏನು ಲಾಕರ್ನ್ಯಾಗ ಇಟ್ಟಿದ್ರು. ನಮ್ಮ ಸಸಿದು ಮಗಂದು ಒಂದು ಚೈನ್ ರೀ, ಸಸಿದು ಒಂದು ನಕ್ಲೇಶ್ ರೀ. ಹುಡುಗಿವು ಬಂಗಾರ ಹಳ್ಯಾಗ ತೊಗೊಂಡು ಸಾಮಾನು ಇಟ್ಟಿದ್ದೀವಿ ರೀ, ಅದು ಎಲ್ಲ ಹೋಗೈತ್ರಿ.
ಎಷ್ಟು ಮಂದಿ ರೀ ಮಕ್ಳು ನಿಮ್ಗೆ?
ನಮ್ಮ ನಾಲ್ಕು ಮಂದಿ ಹೆಣ್ಮಕ್ಳು ರೀ, ಒಬ್ಬನ ಗಂಡು ಮಗ ರೀ.
ಹೌದಾ, ಮದ್ವೆ ಮಾಡಿಕೊಟ್ಟಾರೆ ಹೆಣ್ಮಕ್ಳಿಗೆ?
ಹಾಂ, ಮೂರು ಮಂದಿ ಲಗ್ನ ಆಗೈತ್ರಿ, ಇನ್ನೊಬ್ಬ ಐತ್ರಿ.
ಅವರು ನಿಮ್ಮ ಮಕ್ಕಳು ಸತಿ ಇಲ್ಲೇ ಇಟ್ಟಿದ್ದಾರೆ ಅವರು ಬಂಗಾರ.
ಇಲ್ರಿ, ಅವರು ಬಂದಾಗ ಮೊನ್ನೆ ಹಂಗೆ ಮಾತಾಡ್ಸಕ್ಕಂತ ಬಂದಿದ್ರು, ಇಲ್ಲೇ ಇಟ್ಟಾರ್ರಿ. ಇಟ್ಟು ಅವ್ರು ಅಮ್ಮಾರು ಇದು ಆಗಿಂದ ಹಂಗೆ ಆಚೆ ಕಡೆ ಹೋಗಿದ್ರಿ ಹೋಗಿದ್ರಿ ಅವರು.
ಹಾಂ ಹಾಂ. ಹೌದು, ಮದುವೆ ಯಾವಾಗ ಇದು ಮಾಡಿದ್ದು?
ಇನ್ನು ಎರಡು ತಿಂಗಳದಾಗ ರೀ ಸಾಮಾನು ಭಾಂಡೆ ಸಾಮಾನು ಎಲ್ಲ ತೆಗೆದು ತೊಗೊಂಡು ಇಟ್ಟಿದ್ರು ರೀ. ಒಂದು ಏನು ಮುಟ್ಟಿಲ್ಲ ರೀ ಅವರು, ಬರೀ ಬಂಗಾರ ಅಷ್ಟೇ ತೊಗೊಂಡು ಹೋಗ್ಯಾರ ರೀ.
ಹೌದು ಹೌದಾ, ಬಂಗಾರ ಕ್ಯಾಶ.
ನೂರ ಅಹಮದ್ ಗುಜನೂರು ಅಂತ ಹೇಳಿರಿ.
ಹ್ಞೂ ರೀ.
ಹ್ಞೂ ಹಾಂ
ಯಾವಾಗ ಐತೆ ರೀ ಮನೆ ಕಳವು?
ಅದು ಭಾನುವಾರ ಆಗೈತೆ ರೀ, ಭಾನುವಾರ ನೈಟ್ ಆಗೈತೆ ರೀ.
ಹ್ಞೂ ಹ್ಞೂ ರೀ. ಯಾರು ಇದ್ದಿದ್ದಿಲ್ಲ ಮನೆ ಒಳಗೆ?
ಹ್ಞೂ ನಮ್ದು ಮನೆ ಒಳಗೆ ಯಾರು ಇದ್ದಿದ್ದಿಲ್ಲ ರೀ, ನಮ್ಮ ಅಮ್ಮಾರು ತೀರ್ಕೊಂಡಾರೆ ಅಂಥೇಳಿ ಅಲ್ಲಿ ಅವ್ರು ದಿವ್ಸಕ್ಕೆ ಹೋಗಿದ್ವಿ ನಾವು.
ಹ್ಞೂ.
ಅವತ್ತು ರಾತ್ರಿ ಆಗಿತ್ತು ರೀ ಅದು.
ಹೌದು.
ಹ್ಞೂ
ಏನೇನು ಹೋಗೈತೆ?
ಅದು ಏಳುವರೆ ತೊಲೆ ಬಂಗಾರ, ಐವತ್ತು ಸಾವಿರ ರೂಪಾಯಿ ಕ್ಯಾಶ್ ಹೋಗೈತೆ ರೀ.
ಹ್ಞೂ
ಅದು ನಮ್ಮ ತಂಗಿ ಲಗ್ನ ಇತ್ತು ರೀ ಇನ್ನೊಂದು ಎರಡು ತಿಂಗ್ಳದಾಗ, ಅದ್ರ ಸಲುವಾಗಿ ನಾವು ಎಲ್ಲ ಇದು ಮಾಡಿ ಇಟ್ಟಿದ್ದು ರೀ.
ಹ್ಞೂ ಹ್ಞೂ
ನಮ್ಮದು ಏನು ಆಸ್ತಿ ಗೀಸ್ತಿ ಏನಿಲ್ಲ ರೀ. ನಾವು ಇದು ಇದು ಗೌಂಡಿ ಕೆಲಸ ಮಾಡ್ರೆ ಐದುನೂರು ರೂಪಾಯಿ ಪೇಮೆಂಟ್ ಐತೆ ರೀ ನಮ್ಗೆ.
ಹ್ಞೂ
ಅಂಥವ್ರು ಇಂಥ ಅದು ಇಂಥದ್ದು ಮಾಡ್ಯಾರ ರೀ ನಮ್ಗೆ ಎಲ್ಲರೂ.
ಹ್ಞೂ.
ಅದ್ರ ಸಲುವಾಗಿ ಅವರು ಎಲ್ಲ ನಿನ್ನೆ ಪೊಲೀಸರು ಎಲ್ಲರೂ ಬಂದಿದ್ರು ರೀ. ಅವರಿಗೆ ಸ್ವಲ್ಪ ರಿಕ್ವೆಸ್ಟ್ ಮಾಡ್ಕೊಂಡ್ವಿ ಸರ್ ನಾವು, ಆದಷ್ಟು ಬೇಗ ನಮ್ದು ನಮ್ಗೊಂದು ಇದು ಮಾಡಿಕೊಡ್ರಿಪ್ಪ ಅಂಥೇಳಿ.
ಪತ್ತೆ ಹಚ್ಕೊಡ್ರಿ.
ಹಾಂ, ಇನ್ನೊಂದು ಎರಡು ತಿಂಗ್ಳದಾಗ ನಮ್ಮ ತಂಗಿ ಲಗ್ನ ಐತ್ರಿ.
ಹ್ಞೂ.
ಹಾಂ ಹಾಂ ಮದ್ವೆಗೆ.
ಮದ್ವೆಗೆ ಅಂತಂದು ನೀವು ಬಂಗಾರ ಅದನ್ನ.